Welcome to Grace Kitchen. ಇವತ್ತು ಈಸಿಯಾಗಿ ಒಂದು ಬ್ರೇಕ್ಫಾಸ್ಟ್ ಮಾಡೋಣ, ಅದು ಪುರಿ ಉಪ್ಪಿಟ್ಟು ನೋಡೋಣ ಬನ್ನಿ. ಪುರಿ ಉಪ್ಪಿಟ್ಟಿಗೆ ಬೇಕಾದ ಸಾಮಗ್ರಿಗಳನ್ನು ನೋಟ್ ಮಾಡ್ಕೊಳ್ಳಿ. ಎರಡು ಲೀಟರ್ ಪುರಿ, ಕರಿಬೇವು ಸ್ವಲ್ಪ, ಎರಡು ಒಣಮೆಣಸಿನ್ಕಾಯಿ ಕತ್ತರಿಸ್ಕೊಂಡಿದ್ದೀನಿ, ಎರಡು ಟೊಮೆಟೊ ಹೆಚ್ಕೊಂಡಿದ್ದೀನಿ, ಒಂದು ದೊಡ್ಡ ಈರುಳ್ಳಿ ಹೆಚ್ಚಿದ್ದೀನಿ, ರುಚಿಗೆ ತಕ್ಕ ಹಾಗೆ ಉಪ್ಪು, ಅರಿಶಿನ ಪುಡಿ ಕಲ್ಲರಿಗೆ, ಕಡಲೆಕಾಯಿ ಬೀಜ ಸ್ವಲ್ಪ, ಅರ್ಧ ಲೋಟ ನೀರು, ಸಾಸಿವೆ ಕಾಲು ಚಮಚ. ಮೊದಲಿಗೆ ಸ್ಟವ್ ಮೇಲೆ ಒಂದು ಕಡಾಯಿ ಇಟ್ಟು ಸ್ಟೌವನ್ನು ಆನ್ ಮಾಡ್ಕೊಳ್ಳೋಣ. ಕಡಾಯಿ ಸ್ವಲ್ಪ ಬಿಸಿ ಆದಮೇಲೆ ಅದಕ್ಕೆ ಎರಡು ಚಮಚ ಅಡುಗೆ ಎಣ್ಣೆ ಹಾಕೋಣ. ಎಣ್ಣೆ ಸ್ವಲ್ಪ ಬಿಸಿ ಆದಾಗ ನಾವು ಸ್ಟವ್ನ ಸ್ವಲ್ಪ ಉರಿ ಕಮ್ಮಿ ಮಾಡ್ಕೋಬೇಕು. ಈಗ ಕಡಲೆಕಾಯಿ ಬೀಜನ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಉರಿ ಕಮ್ಮಿಲೇ ಇರಬೇಕು. ಹೀಗೆ ಕಡಲೆಕಾಯಿ ಬೀಜ ಗೋಲ್ಡನ್ ಬ್ರೌನ್ ಬಂದಾಗ ಅದನ್ನು ನಾವು ಒಂದು ಬೇರೆ ತಟ್ಟೆಗೆ ವರ್ಗಾಯಿಸ್ಕೋಬೇಕು. ಇದೇ ಎಣ್ಣೆಗೆ ಈಗ ನಾವು ಒಂದು ಕಾಲು ಚಮಚ ಸಾಸಿವೆ ಹಾಕೊಳ್ಳೋಣ. ಸಾಸಿವೆ ಚೆನ್ನಾಗಿ ಸಿಡಿದ ಮೇಲೆ ಸಾಸಿವೆ ಚೆನ್ನಾಗಿ ಸಿಡಿದ ಮೇಲೆ ಅದಕ್ಕೆ ಒಣಮೆಣಸಿನ್ಕಾಯಿ ಹಾಕೋಣ. ಒಣಮೆಣಸಿನ್ಕಾಯಿ ಫ್ರೈ ಆದಮೇಲೆ ಅದಕ್ಕೆ ಕರಿಬೇವು ಸೊಪ್ಪು ಹಾಕೋಣ. ಕರಿಬೇವು ಸೊಪ್ಪು ಫ್ರೈ ಆದಮೇಲೆ ಅದಕ್ಕೆ ಹೆಚ್ಚಿದ ಈರುಳ್ಳಿಯನ್ನು ಹಾಕೊಳ್ಳೋಣ. ಈರುಳ್ಳಿ ಒಂಬಣ್ಣ ಬರೋ ತನಕ ಇದನ್ನು ಫ್ರೈ ಮಾಡ್ಕೋಬೇಕು.
ಈಗ ಇದಕ್ಕೆ ಒಂದು ಚಿಟಿಕೆ ಅರಿಶಿನ ಪುಡಿ ಕಲರ್ಗಾಗಿ ಹಾಕೋದು. ಹಾಕ್ಬಿಟ್ಟು ಬಾಡಿಸಿ ಆಮೇಲೆ ಅದಕ್ಕೆ ಹೆಚ್ಚಿದ ಟೊಮೆಟೊ ಹಣ್ಣನ್ನು ಹಾಕೊಳ್ಳೋಣ. ಟೊಮೆಟೊ ಹಣ್ಣು ಚೆನ್ನಾಗಿ ಫ್ರೈ ಆಗಬೇಕು ಎಣ್ಣೆಲಿ. ಟೊಮೆಟೊ ಹಣ್ಣು ಹಸಿ ವಾಸನೆ ಹೋಗೋ ತನಕ ಇದನ್ನ ಚೆನ್ನಾಗಿ ಬಾಡಿಸ್ಕೋಬೇಕು. ಈಗ ರುಚಿಗೆ ಒಂದು ಅರ್ಧ ಚಮಚ ಉಪ್ಪು ಹಾಕೋಣ. ಉಪ್ಪು ಹಾಕ್ಬಿಟ್ಟು ಇದಕ್ಕೆ ನಾವು ಅರ್ಧ ಲೋಟ ನೀರು ಹಾಕ್ಕೋಬೇಕು. ಲೋಟ ನೀರು ಹಾಕ್ಕೋಬೇಕು. ಈಗ ಪುರಿನ ಇದಕ್ಕೆ ನೀರು ಕುದ್ದ ಮೇಲೆ ಇದಕ್ಕೆ ಪುರಿನ ಹಾಕೊಳ್ಳೋಣ. ಈಗ ಪುರಿ ಚೆನ್ನಾಗಿ ನೀರ್ ಜೊತೆ ಚೆನ್ನಾಗಿ ಹೊಂದ್ಕೊಂಡು ಅದು ಬೇಯಬೇಕು. ಅದಕ್ಕೆ ಅವಾಗ ಸ್ಟವ್ನ ಸ್ವಲ್ಪ ನಾವು ಉರಿ ಕಮ್ಮಿ ಮಾಡ್ಕೋಬೇಕು. ರೆಡಿ ಆಗ್ತಾ ಇದೆ ಇದು. ಆಮೇಲೆ ಸ್ಟವ್ ಆಫ್ ಮಾಡಿಬಿಡ್ಬೇಕು. ಈಗ ಬೆಳಗಿನ ತಿಂಡಿ ಪುರಿ ಉಪ್ಪಿಟ್ಟು ರೆಡಿಯಾಗಿದೆ. ಇದನ್ನ ನೀವು ಮನೇಲಿ ಮಾಡಿ ನಮ್ಮ ಕಮೆಂಟ್ಸ್ ಮೂಲಕ ತಿಳಿಸಿ. ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Health is wealth.